ದೇವಸ್ಥಾನಕ್ಕೆ ಬರ್ತೀವಿ ನಾವು.
ಹಾ.
ದೇವಸ್ಥಾನಕ್ಕೆ ಬಂದ್ಮೇಲೆ ಫಸ್ಟ್ ದೇವ್ರ ಕೈ ಮುಗಿಯ ಪ್ರದರ್ಶನ ಆಗ್ತೀಯ ನೀನು?
ಆ, ಈ ಕ್ವಶನ್ ಯಾಕೋ ತುಂಬಾ ಕನ್ಫ್ಯೂಸ್ ಆಗೈತಪ್ಪ. ಎಲ್ಲಿಂದ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ.
ಅಕ್ಕ, ಈಗ ನಾವು ದೇವಸ್ಥಾನಕ್ಕೆ ಬರ್ತೀವಲ್ಲ, ದೇವಸ್ಥಾನ ಬಂದ್ಮೇಲೆ ಫಸ್ಟ್ ಕೈ ಮುಗ್ಬೇಕಾ ಪ್ರದಕ್ಷಿಣೆ ಹಾಕ್ಬೇಕಾ? ಮೆಚ್ಚಿರ ಇವಾಗಿಲ್ಲ, ಆಯ್ತು ಮಾತಾಡಿ.
ಬರೀ ಇಂಥದೆಯಾ.
ಅಲ್ಲ, ಈಗ ನಾವು ಒಳಗಡೆ ಹೊರಗಡೆಯಿಂದ ಬರ್ತೀವಿ, ಗೇಟ್ ಒಳಗಡೆಯಿಂದ. ಫಸ್ಟ್ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕ್ಬೇಕಾ, ಪ್ರದಕ್ಷಿಣೆ ಹಾಕಿ ಒಳಗೆ ಹೋಗ್ಬೇಕಾ? ಈಗ ನಾವು ದೇವಸ್ಥಾನ ಬರ್ತೀವ, ಫಸ್ಟ್ ಕೈ ಮುಗ್ಬೇಕಾ ಇಲ್ಲ ಪ್ರದಕ್ಷಿಣೆ ಹಾಕ್ಬೇಕಾ? ದೇವ್ರು ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕ್ತೀರಾ, ಫಸ್ಟ್ ಪ್ರದಕ್ಷಿಣೆ ಹಾಕಿ ಒಳಗೆ ಹೋಗ್ತೀರಾ?
ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನಮ್ಮ ಮನೆ ದೇವರು ಶ್ರೀ ಲಕ್ಷ್ಮೀ ರಂಗನಾಥ ಅಂತ ಆಂಧ್ರದಲ್ಲಿದೆ. ದೇವಸ್ಥಾನಕ್ಕೆ ಬಂದಿದೀವಿ. ಈಗ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಬಂದಾಗ ಒಂದು ಕನ್ಫ್ಯೂಷನ್ ಇರುತ್ತೆ, ಏನಂತ, ಫಸ್ಟ್ ಪ್ರದಕ್ಷಿಣೆ ಹಾಕ್ಬೇಕಾ ಇಲ್ಲ ದೇವಸ್ಥಾನ ಕೈ ಮುಗ್ಬೇಕಾ ಅಂತ. ಇಲ್ಲಿ ಭಕ್ತರೆಲ್ಲ ಇದ್ದಾರೆ, ಕೇಳಿ ತಿಳ್ಕೊಳ್ಳೋಣ ಯಾರ್ಯಾರು ಏನೇನು ಆನ್ಸರ್ ಮಾಡ್ತಾರೆ ಅಂತ ಕಾದ್ ನೋಡೋಣ. ಒಂದ್ ವೇಳೆ ನಿಮ್ಗೂ ಈ ಆನ್ಸರ್, ಈ ಪ್ರಶ್ನೆಗೆ ಆನ್ಸರ್ ಗೊತ್ತಿದ್ರೆ ನೀವು ಆನ್ಸರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸ್ಟಾರ್ಟ್. ನೀವು ಹೋಗೋಣ. ಈಗ ದೇವಸ್ಥಾನಕ್ಕೆ ಬರ್ತೀವಿ ನಾವು.
ಹಾ ಹಾ.
ದೇವಸ್ಥಾನಕ್ಕೆ ಬಂದ್ಮೇಲೆ ಫಸ್ಟ್ ದೇವ್ರ ಕೈ ಮುಗಿಯ ಪ್ರದಕ್ಷಿಣೆ ಹಾಕ್ತೀಯ ನೀನು?
ಆ, ಈ ಕ್ವಶನ್ ಯಾಕೋ ತುಂಬಾ ಕನ್ಫ್ಯೂಸ್ ಆಗೈತಪ್ಪ. ಎಲ್ಲಿಂದ ಹುಡ್ಕೊಂಡಿದ್ದೆ ಫಸ್ಟ್ ಈ ಕ್ವಶನ್?
ಇಲ್ಲ, ಈಗ ನಾವು ದೇವಸ್ಥಾನಕ್ಕೆ ಬಂದ್ವಲ್ಲ, ನನಗೆ ಒಂಥರ ಪ್ರಶ್ನೆ ಕನ್ಫ್ಯೂಸ್ ಆಯ್ತು. ಫಸ್ಟ್ ಪ್ರದಕ್ಷಿಣೆ ಹಾಕ್ಬೇಕಾ ಇಲ್ಲ ದೇವ್ರ ಕೈ ಮುಗ್ಬೇಕಂತ. ಅದಕ್ಕೆ ನಿಮ್ಗೆ ಗೊತ್ತಿರುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ. ಏನ್ ಆನ್ಸರ್ ಮಾಡ್ತಾರೆ ಮಾಡಿ.
ಏನಪ್ಪ ಇದ್ರ ಬಗ್ಗೆ ನಂಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ.
ನೀವೇನ್ ಮಾಡ್ತೀರಿ ಫಸ್ಟ್?
ನಾನು ಫಸ್ಟ್ ದೇವರಿಗೆ ಹೋಗಿ ಪೂಜೆ ಎಲ್ಲ ಮಾಡಿದೆ.
ಕೈ ಮುಗ್ದಿ ಫಸ್ಟ್, ಕೇರ್ ದೇವ್ರ ಕೈ ಮುಗ್ದಿ ಫಸ್ಟ್, ಪ್ರದಕ್ಷಿಣೆ ಹಾಕಿಲ್ಲ.
ಹಾ ಹಾ, ದೇವ್ರ ಪ್ರದಕ್ಷಿಣೆ ಈಗ.
ಈಗ ಹಾಕ್ಬೇಕಾ ಅಂದ್ರೆ ದೇವ್ರ ಕೈ ಮುಗಿದು ಆಮೇಲೆ ಪ್ರದಕ್ಷಿಣೆ ಹಾಕ್ತೀರಾ?
ಹೌದೌದೌದು.
ಓಕೆ. ಇಲ್ಲಿ ಹೆಂಗೋ ಅಂದ್ರೆ ಹುಡುಗರು ಇದಾರೆ, ಹುಡುಗರು ಕೇಳಿ ತಿಳ್ಕೊಳ್ಳೋಣ. ಹಾ, ಈಗ ದೇವಸ್ಥಾನಕ್ಕೆ ಬರ್ತೀರಾ ನೀವು, ಫಸ್ಟ್ ಕೈ ಮುಗಿದ್ರ ಪ್ರದಕ್ಷಿಣೆ ಹಾಕ್ತೀರಾ? ಫಸ್ಟ್ ಕೈ ಮುಗಿತೀರಾ? ನೋಡಿ ಇಲ್ಲಿ ಅಂದ್ರೆ ಯಾರಾಗ್ಲಿ ಫಸ್ಟ್ ಕೈ ಮುಗಿತಾರ ಅಂತ ಬಹಳ ಆನ್ಸರ್ ಬರ್ತಾ ಇದೆ. ಇನ್ನು ಕೇಳಿ ತಿಳ್ಕೊಳ್ಳೋಣ. ಫಸ್ಟ್ ದೇವ್ರ ಕೈ ಮುಗಿದು ಆಮೇಲೆ ಪ್ರದಕ್ಷಿಣೆ ಹಾಕ್ತೀರಾ? ಇಲ್ಲಿ ಅಜ್ಜಿ ಇದ್ದಾಳೆ, ಅಂದ್ರೆ ಸೀನಿಯರ್ ಸಿಟಿಸನ್ ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಕೇಳಿ ತಿಳ್ಕೊಳ್ಳೋಣ. ಏನಕ್ಕಂದ್ರೆ ಇದರಲ್ಲಿ ಒಂದ್ ಒಳ್ಳೊಳ್ಳೆ ಮೆಸೇಜ್ ಇರುತ್ತೆ, ಎಲ್ಲ ಗೊತ್ತಿರುತ್ತೆ ಅವ್ರಿಗೆ ಯಾವ ರೀತಿ ಏನಂತ ಅನುಭವಗಳಿರುತ್ತೆ. ಅಜ್ಜಿ, ಈಗ ದೇವಸ್ಥಾನ ಬರ್ತೀವಿ ನಾವು, ಫಸ್ಟ್ ಕೈ ಮುಗಿತೀರಾ ಪ್ರದಕ್ಷಿಣೆ ಹಾಕ್ತೀರಾ? ಫಸ್ಟ್ ದೇವ್ರ ನಮಸ್ಕಾರ ಮಾಡ್ಬೇಕು, ಆಮೇಲೆ ಪ್ರದಕ್ಷಿಣೆ ಹಾಕ್ಬೇಕು. ಹಾ, ಅಲ್ಲಲ್ಲ, ಏನ್ ಮಾಡ್ಬೇಕಂತ ಈಗ? ಅಲ್ಲ, ಈಗ ನಾವು ದೇವಸ್ಥಾನ ಬರ್ತೀವ, ಫಸ್ಟ್ ಕೈ ಮುಗಿಬೇಕಾ ಇಲ್ಲ ಪ್ರದಕ್ಷಿಣೆ ಹಾಕ್ಬೇಕಾ? ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ಬೇಕಾ? ಹಾ, ನೋಡಿ ಅಜ್ಜಿ ಈಗ ಕರೆಕ್ಟ್ ಆಗಿ ಹೇಳಿದ್ರು. ಅಂದ್ರೆ ಒಬ್ಬೊಬ್ಬರಿಂದ ಒಂದು ಆನ್ಸರ್ ಬರ್ತಾ ಇದೆ. ಒಬ್ರೇನೋ ಫಸ್ಟ್ ಪ್ರದಕ್ಷಿಣೆ ಹಾಕ್ಬೇಕು ಆಮೇಲೆ ಕೈ ಮುಗ್ಬೇಕಂತ ಹೇಳ್ತಾರೆ, ಇನ್ನೊಬ್ರೇನೋ ಕೈ ಮುಗಿದು ಆಮೇಲೆ ಪ್ರದಕ್ಷಿಣೆ ಹಾಕ್ಬೇಕಂತಾರೆ. ಇನ್ನು ಕೇಳಿ ತಿಳ್ಕೊಳ್ಳೋಣ.
ಅದು ಹ್ಞೂ ಫಸ್ಟ್ ಹ್ಞೂ ಕೈ ಮುಗಿದು ಆಮೇಲೆ ಹೋಗ್ಬೇಕಾರೆ
ಫಸ್ಟ್ ದೇವ್ರ ನಮಸ್ಕಾರ ಮಾಡಿ ಆಮೇಲೆ ಪ್ರದಕ್ಷಿಣೆ ಹಾಕ್ಬೇಕು. ಹಾ ಹಾ ಪ್ರದಕ್ಷಿಣೆ ಹಾಕೊಂಡು ಹೋಗ್ಬೇಕು.
ಹಾಕಿ ಹೋಗ್ಬೇಕು.
ಆ ಇರೋದಾಗೆ ಈಗ ಅಲ್ಲಿ ಒಂದು ಅಜ್ಜಿ ಅಜ್ಜಿ ಕೇಳಿದ್ವಿ ಅಲ್ಲಿ, ಅಜ್ಜಿ ಏನಂದ್ರೆ ಫಸ್ಟ್ ಪ್ರದಕ್ಷಿಣೆ ಹಾಕಬೇಕು ಕೈ ಮುಗಿಬೇಕಂದ್ರೆ ಅದಕ್ಕೆ
ಹ್ಞೂ ಹ್ಞೂ ಇಲ್ಲ ಇಲ್ಲ, ನಮ್ಗೆ ತಿಳಿದ ಮಟ್ಟಿಗೆ ಫಸ್ಟ್ ನಮಸ್ಕಾರ ಆಗ್ಬೇಕು, ಆಮೇಲೆ.
ನೀವು ತಿಳಿದಿದ್ದು ಮಾತ್ರ ನಮಸ್ಕಾರ ಮಾಡ್ಬೇಕು ಫಸ್ಟ್. ಹಾ, ಪ್ರದಕ್ಷಿಣೆ ಸೇಮ್ ಅಂದ್ರೆ ಪ್ರದಕ್ಷಿಣೆ ಮಾಡಿ ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ.
ದೇವಸ್ಥಾನಕ್ಕೆ ಬರ್ತೀವಿ. ದೇವಸ್ಥಾನಕ್ಕೆ ಬಂದ್ಮೇಲೆ ಫಸ್ಟ್ ಪ್ರದಕ್ಷಿಣೆ ಹಾಕ್ಬೇಕಾ, ನಮಸ್ಕಾರ ಮಾಡ್ಬೇಕಾ? ಫಸ್ಟ್ ನಮಸ್ಕಾರ ಮಾಡ್ಬೇಕು, ಆಮೇಲೆ ಪ್ರದಕ್ಷಿಣೆ ಹಾಕ್ಬೇಕು. ಈಗ ಒಬ್ಬೊಬ್ರು ಒಂದ್ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ತಲ್ಲ, ಅನುಭವ ಇರುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ವಿ. ಫಸ್ಟ್ ನಮಸ್ಕಾರ ಮಾಡ್ಕೊಂಡ್ ಬಂದು ಆಮೇಲೆ ಪ್ರದಕ್ಷಿಣೆ ಹಾಕ್ಬೇಕಾ? ಹೌದೌದು. ಯಾವೂರು? ಮೆಚ್ಚಿರ? ಇವಾಗಿಲ್ಲ, ಆಯ್ತು ಮಾತಾಡಿದೆ.
ಮೈಕ್ಲ ನಸ್ಸಲ್ಲ.
ಅಕ್ಕ, ಈಗ ನಾವು ದೇವಸ್ಥಾನಕ್ಕೆ ಬರ್ತೀವಲ್ಲ, ದೇವಸ್ಥಾನ ಬಂದ್ಮೇಲೆ ಫಸ್ಟ್ ಕೈ ಮುಗ್ಬೇಕಾ, ಪ್ರದಕ್ಷಿಣೆ ಹಾಕ್ಬೇಕಾ? ಮುಗ್ಬೇಕಾ, ಪ್ರದಕ್ಷಿಣೆ ಹಾಕ್ಬೇಕಾ?
ಕೈ ಮುಗಿದು ಪ್ರದಕ್ಷಿಣೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಪ್ರದಕ್ಷಿಣೆ.
ಫಸ್ಟ್ ಕೈ ಮುಗ್ಬೇಕು, ನಮಸ್ಕಾರ ಮಾಡ್ಬೇಕು ದೇವರಿಗೆ, ಸುತ್ತಬೇಕು. ಆಮೇಲೆ ಈಗ ಕೆಲವರು ಅಜ್ಜರೆಲ್ಲ ಹೇಳಿದ್ರು ಫಸ್ಟ್ ಪ್ರದಕ್ಷಿಣೆ ಹಾಕಿ ಆಮೇಲೆ ದೇವಸ್ಥಾನ ಒಳಗೆ ಹೋಗ್ಬೇಕಂದ್ರೆ, ಅದಕ್ಕೆ ನಾವೆಲ್ಲ ಹಂಗೆ ಮಾಡೋದಂತೀರ.
ಇಲ್ಲ, ನಾವ್ ಹಂಗೆ ಮಾಡಿದ್ವಿ. ಹಾ, ನಾವ್ ಹಂಗೆ ಮಾಡಿದ್ದೆಲ್ಲ.
ಅಲ್ಲ, ಕೆಲವ್ರು ಕೆಲವ್ರು ಒಂದ್ ರೀತಿ ಮಾಡ್ತಾರೆ, ಅದಕ್ಕೆ
ಇಲ್ಲ ಇಲ್ಲ, ನಾವ್ ಫಸ್ಟ್ಗೆ ಕೈ ಮುಗ್ದು ಮತ್ತೆ.
ಪ್ರದಕ್ಷಿಣೆ ಹಾಕ್ತಾರೆ. ಆಲ್ಮೋಸ್ಟ್ ಎಲ್ಲ ಅದನ್ನೇ ಮಾಡ್ತಾರೆ. ಬಟ್ ಕೆಲವರು ಉಲ್ಟಾ ದೇವಸ್ಥಾನಕ್ಕೆ ಬಂದ್ಮೇಲೆ ಫಸ್ಟ್ ನಾವು ದೇವ್ರ ನಮಸ್ಕಾರ ಮಾಡ್ತಾರೆ, ಪ್ರದಕ್ಷಿಣೆ ಹಾಕ್ತೀರಾ ನೀವು?
ಫಸ್ಟ್ ಪ್ರದಕ್ಷಿಣ,
ಫಸ್ಟ್ ಪ್ರದಕ್ಷಿಣೆ ಹಾಕ್ತೀರಾ, ಆಮೇಲೆ ದೇವಸ್ಥಾನ ಒಳಗಡೆ ದೇವಸ್ಥಾನ ನಮಸ್ಕಾರ ಮಾಡ್ತೀರಾ.
ಆಮೇಲೆ ದೇವಸ್ಥಾನ ಒಳಗಡೆ ಹೋಗಿ ನಮಸ್ಕಾರ ಮಾಡಿ.
ಈಗ ಕೆಲವ್ರು ಏನಂದ್ರೆ ಫಸ್ಟ್ ನಮಸ್ಕಾರ ಮಾಡಿ ಆಮೇಲೆ ಪ್ರದಕ್ಷಿಣೆ ಹಾಕ್ತಾರೆ ಅಂತಾರೆ. ನೀವು ನೀವು ಯಾವ ರೀತಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಪ್ರದಕ್ಷಿಣೆ ಹಾಕಿ ಆಮೇಲೆ ನಾವು ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡ್ತೀರಾ. ದೇವಸ್ಥಾನಕ್ಕೆ ಬಂದ್ಮೇಲೆ ಫಸ್ಟ್ ಪ್ರದಕ್ಷಿಣೆ
ಏ ಇತ್ತ ತಿರುಗಿ ಮಾತಾಡಮ್ಮ.
ಫಸ್ಟ್ ನಮಸ್ಕಾರ ಮಾಡ್ತಾರೆ, ಪ್ರದಕ್ಷಿಣೆ ಹಾಕ್ತೀರಾ?
ಪ್ರದಕ್ಷಿಣೆ ಹಾಕಿ ಆಮೇಲೆ
ఫస్ట్ నమస్కారం ಮಾಡ್ತಾರೆ, ಆಮೇಲೆ ప్రదక్షిణ ಹಾಕ್ತೀರಾ.
ಇನ್ನ ನಾವ್ ಎಂಟ್ರೆನ್ಸ್ ಬರ್ತೀವಲ್ಲ,
ಬರ್ತೀವಲ್ಲ, ಅದೇ ಮತ್ತೆ ಅವಾಗ ಕೇಳೋದು.
ಫಸ್ಟ್ ಪ್ರದಕ್ಷಿಣೆ ಅನ್ನಮ್ಮ.
ದೇವಸ್ಥಾನ ಬಂದ್ಮೇಲೆ ದೇವಸ್ಥಾನ ಒಳಗೆ ಹೋಗ್ತೀರಾ, ಪ್ರದಕ್ಷಿಣೆ ಹಾಕ್ತೀರಾ?
ರೌಂಡ್ ಹಾಕಿ ಆಮೇಲೆ ನಮಸ್ಕಾರ ಮಾಡಿ ಒಳಗ್ ಹೋಗ್ತೀವಿ.
టెంపుల్కి వస్తామన్నా, టెంపుల్కి వచ్చిన తర్వాత ఫస్ట్ మీరు ప్రదక్షిణ చేస్తారా, దేవస్థానం నమస్కారం చేస్తారా?
ఫస్ట్ ప్రదక్షిణలు చేస్తాం.
ఫస్ట్ ప్రదక్షిణ చేస్తారు, టెంపుల్కి ಹೋಗಿ దర్శనం చేసుకుంటారు.
చేసిన తర్వాతనే టెంపుల్లో దర్శనం దర్శనం చేసుకుంటాం.
ఇప్పుడు చాలా మంది కొంచెం సీనియర్ సిటిజన్ అడిగాము, వాళ్ళు ఏమంటారు అంటే ఫస్ట్ నమస్కారం చేసిన తర్వాత ప్రదక్షిణ చేస్తామంటున్నారు.
లేదు,
మీరు మాత్రం ఫస్ట్ ప్రదక్షిణ చేసి నమస్కారం.
ఫస్ట్ ఎక్కడికి వెళ్ళినా కూడా, ఏ టెంపుల్లోకి వెళ్ళినా ఫస్ట్ ప్రదక్షిణ చేసిన తర్వాతనే మా నమస్కారం చేస్తాం.
అది కల్చర్, అది కల్చర్, అది
కల్చర్ లేదా
గుడి చుట్టూ.
ನಮಸ್ಕಾರ ಮಾಡಿ ಸುತ್ತಾಕ್ತೀವಿ.
ಫಸ್ಟ್ ನಮಸ್ಕಾರ ಮಾಡಿ ಆಮೇಲೆ ಎಲ್ಲ ಸುತ್ತಾಕ್ತೀರಾ?
ಗುಡಿ ಒಳಕ್ ಹೋಗ್ತಾರ ಫಸ್ಟ್.
ಅಲ್ಲ, ಹೆಂಗ್ ಮಾಡ್ತೀರಿ ಇವಾಗ? ಅಲ್ಲಿ ಗೇಟಿಂದ ಹೊರಗಡೆ ಬರ್ತೀಯಾ ದೇವಸ್ಥಾನಕ್ಕ, ಒಳಗ್ ಹೋಗ್ತೀಯಾ, ಪ್ರದಕ್ಷಿಣೆ ಹಾಕ್ತೀಯಾ?
ಫಸ್ಟ್ ಪ್ರದಕ್ಷಿಣೆ ಹಾಕಿ ಹೋಗ್ತೀವಿ.
ಪ್ರದಕ್ಷಿಣೆ ಹಾಕಿ ದೇವಸ್ಥಾನ ಹೋಗಿ ನಮಸ್ಕಾರ ಮಾಡ್ತೀರಾ.
ದೇವಸ್ಥಾನಕ್ಕೆ ಹೋಗ್ತೀವಿ.
ಓಕೆ, ಆಲ್ಮೋಸ್ಟ್ ಎಲ್ಲ ಅದೇ ಆನ್ಸರ್ ಬರ್ತಾ ಇದೆ. ಬಟ್ ಕೆಲವ್ರು ಮಾತ್ರ ಏನ್ ಹೇಳ್ತಾ ಇದಾರೆ ಅಂದ್ರೆ ಫಸ್ಟ್ ದೇವ್ರ ನಮಸ್ಕಾರ ಮಾಡಿ ಆಮೇಲೆ ನಾವು ಪ್ರದಕ್ಷಿಣೆ ಹಾಕ್ತೀವಿ ಅಂತಾರೆ. ಕೆಲವ್ರು ಕೆಲವು ಆಚಾರ್ಯ ಸಂಪ್ರದಾಯ ಅದು ಗೊತ್ತಿಲ್ಲ. ಬಟ್ ಈ ವಿಡಿಯೋ ಮುಖ್ಯ ಅಂದ್ರೆ ಎಲ್ಲ ಗೊತ್ತಾಗ್ತಾ ಇದೆ, ಫಸ್ಟ್ ಪ್ರದಕ್ಷಿಣೆ ಹಾಕಿ ಆಮೇಲೆ ದೇವಸ್ಥಾನ ಒಳಗಡೆ ಹೋಗ್ಬೇಕಂತ.
ಒಬ್ಬೊಬ್ಬರು
ನಿಮ್ಗೆ ಏನಾದ್ರು ಗೊತ್ತಿದ್ರೆ ನೀವು ಡೈರೆಕ್ಟ್ ಕಮೆಂಟ್ ಮಾಡಿ ನಿಮ್ಮ ಅನುಭವ ನಿಮ್ಮ ಮನಸ್ಸುಗಳೆಲ್ಲ ತಿಳಿಸಿ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ಮೇಲೆ ನೀವು ಫಸ್ಟ್ ದೇವ್ರಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕ್ತೀರಾ, ಫಸ್ಟ್ ಪ್ರದಕ್ಷಿಣೆ ಹಾಕಿ ಒಳಗೆ ಹೋಗ್ತೀರಾ?
ಪ್ರದಕ್ಷಿಣೆ ಹಾಕಿ.
ಫಸ್ಟ್ ಪ್ರದಕ್ಷಿಣೆ ಮಾಡ್ತೀರಾ, ಆಮೇಲೆ ದೇವಸ್ಥಾನ ದೇವ್ರ ನಮಸ್ಕಾರ ಮಾಡ್ತೀರಾ.
ಹಿಂದಕ್ಕೆ ಹೋಗ್ಬಿಟ್ಟು ಸ್ವಲ್ಪ.
ಆಲ್ಮೋಸ್ಟ್ ಅದೇ ಆನ್ಸರ್ ಬರ್ತಿದೆ ಫ್ರೆಂಡ್ಸ್. ನೀವು ಯಾವತ್ತಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಫಸ್ಟ್ ಪ್ರದಕ್ಷಿಣೆ ಹಾಕಿ ಆಮೇಲೆ ದೇವಸ್ಥಾನ ದೇವ್ರಿಗೆ ನಮಸ್ಕಾರ ಮಾಡಿ. ಇನ್ನೂ ತಿಳ್ಕೊಳ್ಳೋಣ ಬೇರೆ ಹತ್ರ ಏನ್ ಹೇಳ್ತಾರೆ.